Back to Manoj Christy YouTube channel. Happy birthday Manoj. ಇವತ್ತು ನನ್ನ ಹುಟ್ಟಿದಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ಒಬ್ಬನೇ ಇದ್ದೀನಿ ರಾತ್ರಿಯಲ್ಲಿ. So
Happy birthday to you.
welcome back to Manoj Christy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನನ್ನ ಬರ್ಡೇ ಇತ್ತು. ಸೊ ನಾನೇನು ಯೋಚನೆ ಮಾಡಿದ್ದೆ ಅಂದ್ರೆ ಒಂದು ಒಂದು ಹೋಗ್ತಾ ಇದೀನಿ. ಅದಾದ್ಮೇಲೆ ಇದು ಭಾರತ್ ಸಿಟಿ, ಇಲ್ಲಿ ನಮ್ಮ ಸರ್ ಒಬ್ರು ಇದ್ದಾರೆ, ಅವ್ರಿಗೆ ಸ್ವಲ್ಪ ಗಿಫ್ಟ್ ಕೊಟ್ಬಿಟ್ಟು ಹೋಗೋಣ ಅಂತಿದ್ದೀನಿ. So let us go. ಈಗ ಭಾರತ್ ಸಿಟಿಯಲ್ಲಿರೋ ನಿಕೋ ಒನ್ ಬಂದಿದ್ದೀವಿ. ಸೊ ನಮ್ಮ ಸರ್ ಮೇಲಿದ್ದಾರೆ, ಅವ್ರಿಗೆ ಹೋಗ್ಬಿಟ್ಟು ಗಿಫ್ಟ್ನ ಗಿಫ್ಟ್ ನಾನು ಕೊಟ್ಬಿಟ್ಟು ಅದಾದ್ಮೇಲೆ ನಾವು ಇನ್ನೊಂದು ಪ್ಲಾನ್ ಇದೆ, ಅದನ್ನ ಆಮೇಲೆ ಹೇಳ್ತೀನಿ. ಸೊ ಗೈಸ್, ನಿನ್ನೆ ನನ್ನ ಬರ್ಡೇ ಇತ್ತು. ಸೊ ನಿನ್ನೆ ಬರ್ಡೇ ನಾನು ಜಾಸ್ತಿ ಜನ ಯಾರು ಹೇಳಕ್ ಹೋಗ್ಲಿಲ್ಲ. ನಾನು ತುಂಬಾ ಜನ ವಿಶ್ ಮಾಡಿದಾರ, ವಿಶ್ ಮಾಡಿದೆಲ್ಲರಿಗೂ ತುಂಬಾ thanks. ಆಮೇಲೆ ಇವತ್ತು ಆ, ಏನಂದ್ರೆ ನಮ್ ಸರ್ ಅಪಾರ್ಟ್ಮೆಂಟ್ ನಮ್ ಸರ್ನ ಮೀಟ್ ಮಾಡ್ಕೊಂಡ್ ಬಂದೆ. ಈಗ ಏನಂದ್ರೆ ನಂಗೆ ತುಂಬಾ ದಿನದ ಆಸೆ ಇತ್ತು, ನನ್ ಬರ್ಡೇ ದಿವಸ ಅಟ್ಲೀಸ್ಟ್ ಯಾರಿಗೆಲ್ಲ ಊಟಕ್ಕೆ ಆಗ್ತಾ ಇಲ್ವೋ ಒಂದ್ ಐದ್ ಜನಕ್ಕೆ ಊಟನ ತಂದ್ ಕೊಡೋಣ ಅಂತ ಪ್ಲಾನ್ ಹಾಕೊಂಡಿದ್ದೆ. ಸೊ ನಾವ್ ಇದಕ್ಕೆ ಅದಕ್ಕೆ ಹೋಗ್ತಾ ಇದೀವಿ. ಗೈಸ್, ಫೈನಲಿ ಒಂದ್ ಐದು ಊಟ ತಗೊಂಡಿದ್ವಿ. ಸೊ ಈಗ ಯಾರು ಸಿಗ್ತಾರೋ ಒಂದ್ ಐದ್ ಜನಕ್ಕೆ ಊಟನ ಕೊಟ್ಬಿಟ್ಟು ಹೋಗೋಣ ಅಂತಿದ್ವಿ. ಸೊ ಬನ್ನಿ. ಅಂಕಲ್, ಅಂಕಲ್, ಊಟ ಮಾಡಿದ್ರಾ?
ಇಲ್ಲ ಸರ್.
ತಗೊಳ್ಳಿ, ಊಟ ತಗೊಂಡ್ಬಂದಿದ್ದೀನಿ, ಒಂದ್ಸಲ ಊಟ ಮಾಡಿ.
ತಗೊಂಡ್ರೆ ಕೊಡಿ.
ಊಟ ಇದೆ, ನೀರು ಇದೆ, ಮಾಡಿ ಆಯ್ತಾ?
ಆಯ್ತು sir.
Okay okay, thanks uncle. Okay, ಊಟ ಮಾಡಿ, ಇದ್ ಮಾಡ್ಬಿಡಿ. ಆಪ್ ಕಾಯಿ ಹೀಗೆ. Okay, thank you uncle. ಊಟ ಇದೆ ಅಂಕಲ್, ನೀರು ಇದೆ, ಊಟ ಇದೆ. ಓಕೆ ಮಾಡಿ, thank you uncle.
ಅದೇ ರಾತ್ರಿ ನಮಗೆ ಔಟ್ರೋ ತೆಗಿಯೋಕ್ಕಾಗಲಿಲ್ಲ, ತುಂಬ ಕತ್ಲಾಗ್ಬಿಡ್ತು. ಸೊ ನಾವು ಇದ್ದಿದ್ದು ಊಟ ಅಂತ ಐದು ಜನ ಹಂಚ್ಬಿಟ್ಟಿದ್ವಿ. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಸೊ ತುಂಬ ವರ್ಷದ ಒಂದು ಆಸೆ ಈ ಥರ ಮಾಡಬೇಕು ಅಂತ, ಮಾಡಬೇಕು ಅಲ್ಲ, ನಾನು ಏನೋ ದಾನ ಮಾಡಿದ್ದೀನಿ ಅಂತಲ್ಲ. So as a YouTuber, so YouTube content creator ಆದಾಗ ಆ ಥರ ಮಾಡಿ. ಯಾಕಂದರೆ ನಿನ್ನೆ ನಾನು ಫಸ್ಟ್ ಟೈಮ್ ಈ ಥರ ಕೆಲಸ ಮಾಡಿದಾಗ ನನ್ನ ಮನಸ್ಸೊಳಗೆ ನನಗೆ ಒಂದು ತುಂಬ ಖುಷಿ ಅನ್ನಿಸ್ತು, ಒಂದು ಸಮಾಧಾನ ಅನ್ನಿಸ್ತು. ಜನ ಒಂದೊತ್ತು ಊಟಕ್ಕೆ ಇಲ್ದೇ ನಾವು ಎಷ್ಟೋ ಕಷ್ಟ. ಸೊ ನೀವೇನೇ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವರೆಗೂ bye, stay healthy, stay safe.